ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ ರೀ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ನಾನು ದರ್ಗಾಕ್ಕೆ ಹೋಗಿದ್ದೆ, ಅಲ್ಲಿ ರೇಷನ್ ಪಾಳ್ಯಾಕ ಹಚ್ಚಿದ್ರಿಪ್ಪ. ನೋಡಿ, ನಾನು ಪಾಳ್ಯಾಕ ನಿಂತ್ಕೊಂಡಿದ್ದೆ. ಮತ್ತು ಅಮ್ಮ ಕರೆದೆ, ಅಮ್ಮ ಬಾ ಅಮ್ಮ, ನಾನು ಎಣ್ಣೆ ಬತ್ತಿ ಹಿಡ್ಕೊಂಡ ಪಾಳ್ಯಾಕ ನಿಂತೀನಿ ರೇಷನ್ದ ಅಂತ. ನೀನು ನಿಂದಿರ್ಲೇ ಬೇಡ ಅಂತ ಕೇಳಿದೆ ಮೊದಲು, ಗದ್ದಲ ಐತ್ರಿ ಅಂತಂದು. ನಿಂದ್ರ ನಿಂದ್ರವ, ನಾನು ಬರ್ತೀನಿ ಅಂದ್ರೆ ಹ್ಞೂ ಅಂತೇಳಿ ಅಂದು ನಿಂತ್ಕೊಂಡು ಮತ್ತು ದೇವ್ರ ದೀಪ ಹಚ್ಚಿ ಹೊಳ್ಳಿ ಮನೆಗೆ ಬಂದೆ. ಈಗ ಹೋಗ್ತೀನಿ ರೀ ನಾನು. ರೇಷನ್ ಕಾರ್ಡ್ ತೊಗೊಂಡು ಹೋಗಿಲ್ಲ ಅಂತ್ರಿ ಅವರು. ನಮ್ದೊಂದು ಅಮ್ಮಾರ್ದೊಂದು ಕಾರ್ಡ್ ಅದಾವ, ಎರಡು ಎರಡು ಕಡೆ ತೊಗೊಂಡೋಗಿ ರೇಷನ್ ತೊಗೊಂಡು ಬರ್ತೀವಿ. ಸ್ವಲ್ಪ ಉಪ್ಪಿಟ್ಟು ಅದು ಮಾಡಮ್ಮ ನೀನು.
ಹ್ಞೂ
ಹ್ಞೂ ನಾಷ್ಟ ಅದು ರೆಡಿ ಮಾಡ. ಅರ್ಶಿಯಾಗೆ ಬಸ್ ಆಕೆ ಹಂಗೆ ಮಕ್ಕೊಂಬಿಡ್ತಾ ಮತ್ತೇನು ಆಕೆಗೆ ಏನು ತಿಂದು ಗುಳಿಗೆ ಅವು ತಗೋ ಅಂತೇಳಿ.
ಆಯಿತು. ಹ್ಞೂ
ಅವ ಹ್ಞೂ ಹಬ್ಬ ಬಂದ್ರೆ ಚಾಯ್ ಅದು ಹಾಕಿಕೊಡು.
ಇವಾಗ ಫಸ್ಟಿಗೆ ಉಪ್ಪಿಟ್ಟು ಮಾಡ್ಕೊಂಬಿಡೋಣ್ರಿ. ಮತ್ತು ಆದಿ ಬರ್ತಾಳೇನು, ಅವಾಗ ಚಹಾ ಮಾಡಿ ಚಹಾ ಬಿಸಿ ಮಾಡಿ ಕೊಡಕ್ಕೆ ಬರ್ತೈತಿ. ಇವಾಗ ಉಳ್ಳಾಗಡ್ಡಿ, ಕೊತ್ತಂಬರಿ, ಟೊಮೆಟೊ ಅದೆಲ್ಲ ಹೆಚ್ಕೊಂಬಿಡೋಣ. ಇವಾಗ ಇಲ್ಲಿ ನೋಡ್ರಿಪ್ಪ, ಡಬ್ರಿ ಕಾಯ್ಕಿಟ್ಟೇನಿ. ಸ್ವಲ್ಪ ಮಾಡ್ತೀನಿ ಉಪ್ಪಿಟ್ಟು, ಯಾರು ಜಾಸ್ತಿ ತಿನ್ನೋದನ್ನಿಲ್ಲ. ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ ಇದ್ರೊಳಗೆ, ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ. ಆಮೇಲೆ ಇಲ್ಲೇ ಕೊತ್ತಂಬರಿ, ಟೊಮೆಟೊ, ಇದು ಕೆಂಪು ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಅದೆಲ್ಲ ಹೆಚ್ಕೊಂಡಿನಿ. ಇವಾಗ ಜಲ್ ಜಲ್ದಿ ಅಂಥೇಳಿ ಉಪ್ಪಿಟ್ಟು ಮಾಡಿಬಿಡೋಣ್ರಿ. ಇಲ್ಲೇ ಸ್ವಲ್ಪ ಸಾರದೆಲ್ಲ ಐತ್ರಿ, ಬಿಸಿ ಮಾಡತ್ತಿದ್ದೆ ನಾನು. ಬಿಸಿ ಮಾಡಿ ಎಲ್ಲ ಇಡೋಣ್ರಿ ಪಲ್ಯ ಅದೆಲ್ಲ. ಇಲ್ಲಿ ನೋಡ್ರಿ, ಸಾರಿಗೆ ಹಾಕತ್ತಿದ್ದೆ. ಇದು ಬ್ಯಾಳಿ ಸಿಗತ್ತಿದ್ದಿಲ್ಲ ರೀ ಇದು. ಹಾಗಾಗಿ ಮಮ್ಮಿಗೆ ಫೋನ್ ಹಚ್ಚಿ ಕೇಳಿದೆ ಎಲ್ಲೈತೆ ಅಂತೇಳಿ, ಫ್ರಿಜ್ದೊಳಗೆ ಇಟ್ಟೆ ನೋಡು ಅಂತಂದ್ರೆ ಇವಾಗ ಇದು ಹಾಕೊಳ್ಳೋಣ್ರಿ ಇದ್ರೊಳಗೆ.
ಹೋಗಿ ರೇಷನ್ ತೊಗೊಂಬಂದಿರಿಪ್ಪ. ಬಾ ಪಾಳೆ ಭಾಳ ಇತ್ತು. ಟೈಮ್ ನೋಡ್ರಿ, ಹನ್ನೊಂದು ಗಂಟೆ ಆಯ್ತು. ಒಂಬತ್ತು ಗಂಟೆಗೆ ಹೋ ಎಂಟೂರಿಗೆ ಹೋಗಿ ಪಾಳ್ಯಾಕ ಹಚ್ಚಿದ್ದೆ, ಒಂಬತ್ತು ಗಂಟೆಗೆ ಹೋಗಿ ನಿಂತ್ಕೊಂಡಿದ್ದೆ ರೀ. ಹನ್ನೊಂದು ಗಂಟೆಗೆ ವಾಪಸ್ ಮನೆಗೆ ಬಂದಿರಿ. ಜೋಳನ ಮತ್ತೆ ಅಕ್ಕಿ ಕೊಟ್ರಿ. ಅರ್ಶೆ ಬಿಸ್ಕೆಟ್ ತಿಂದ್ಯಾ? ತಿಂದ್ಯಾ? ಎದ್ದಾಡ್ರಿ ಪರ್ಶೆ. ಇವತ್ತೊಂದಿನ ಜುಕ್ಕು ಜುಲ್ಮಿಲಿಂತ ನಾವು ಆಕಿ ಶಾಲೆ ಬಿಡಿಸಿರೋದು. ಅಮ್ಮ ಬೇದಾರ್ರಿ, ಏನು ಆರಾಮಿಲ್ದಾಗನ ಹೋಗ್ಬೇಕನ್ನೋದು ಏನು ರೈತನ ಅಂತ ಅಂದ. ಏನೋ ಈಗ ಒಗ್ಗರಣೆ ಕೊಡಕತ್ರಿಪ್ಪ. ಏನು ಸಾರನ್ವಾ? ಹ್ಞೂ
ನಿನ್ನೆ ರಾತ್ರಿನ ಒಣ ವಟಾಣಿ ಮಮ್ಮಿ ಇದು ನೆನ್ಸಾಕಿಟ್ಟಿತ್ರಿ. ಹಾಗಾಗಿ ಒಂದು ಐದಾರು ಸೀಟಿ ಮಾಡಿಸಿ ಪಲ್ಯ ಮಾಡಂತಂದ್ರೆ ಇವಾಗ ಪಲ್ಯ ಮಾಡಿಬಿಡೋಣ್ರಿ ಇದ್ರದ್ದು. ಇವಾಗ ವಟಾಣಿ ಪಲ್ಯ ರೆಡಿ ಆಗತ್ತೆ ನಮ್ದು. ಇಟ್ಟೇನ್ರಿ, ಆಮೇಲೆ ಕಡೆ ತೋರಿಸ್ತೀನಿ. ಆಮೇಲೆ ಇಲ್ಲಿ ಸ್ವಲ್ಪ ಹಸಿ ಬಟಾಣಿ ತೊಗೊಂಡೇನ್ರಿ, ಯಾಕಂತಂದ್ರೆ ರೆಸಿಪಿ ಮಾಡೋದಿತ್ತು ರೀ. ಹಾಗಾಗಿ ಭಾಳ ಹಣ್ಣಾಗ ಕುದ್ಬಿಟ್ಟ ನೋಡ್ಬೋದು ರೀ ನೀವು ಇಲ್ಲಿ. ಹಣ್ಣಂಗೆ ಕುದ್ದಾವು, ರೆಸಿಪಿ ಮಾಡೋದಿತ್ತು. ಹಾಗಾಗಿ ಸ್ವಲ್ಪ ಬಟಾಣಿ ತೊಗೊಂಡಿದ್ದೆ ನಾನು. ಏನು ಮಾಡತ್ತಿ ಮಮ್ಮಿ?
ಇವತ್ತು ನಾನೊಂದು ಚಾಟ್ ಮಸ್ತ್ ಮಾಡ್ತೀನಮ್ಮ, ಮಸ್ತಾಗಿ ಪಾನಿಪುರಿ ಚಾಟ್.
ಹ್ಞೂ
ಈಗೇನು ಮಾಡೋಣಂದ್ರೆ ಪಾನಿಪುರಿ ಕರ್ಕೊಂಬಿಡೋಣ ಮೊದಲು ಇವನು.
ಹ್ಞೂ ಆಯಿತು.
ಹ್ಞೂ
ಎಂತೆಂಥ ಆಗತ್ತ ನೋಡಿ ಮಮ್ಮಿ ಇವು
ಹೌದು, ಲೊಟ್ ಲೊಟ್ಟ ಹಾಕತ್ತಮ್ಮ.
ಮಸ್ತ್ ಆತು ಬಿಡಿ.
ಹ್ಞೂ ಹ್ಞೂ ನಮ್ಮದು ಚಾಟ್ ಅಂತೂ ಮಸ್ತಾಗೈತೆ ಯಾರಿಪ್ಪ. ಅರ್ಷಿಯಾ, ಗಬ ಗಬ ಊಟ ಮಾಡ್ಬೇಕಮ್ಮ.
ಉಂಡು ಗುಳಿಗೆ ತಗೊಂಡೆ ಅಂದ್ರೆ ಆರಾಮಾಕಿದಿ. ಓ ಆರ್ ಎಸ್ ಪೂರ ಕುಡ್ದೆ ಅದನ್ನ? ಕುಡಿದೆ? ಹ್ಞೂ ಶಾನಿ. ನೀ ಶಾಲೆಗೆ ಹೋಗ್ಬೇಕು ಅಂತೇಳಿ ಅಂದ್ರೆ ನಿನ್ಗೆ ಶಾಲೆಗೆ ಕಳಿಸ್ಬೇಕಂದ್ರೆ ನಿನಗೆ ಅವ ಊಟ ಮಾಡ್ಬೇಕು, ಆರಾಮ ಆಗ್ಬೇಕು ನೋಡು. ಇಲ್ಲದಂದ್ರೆ ದಾದಿ ಕಳ್ಸಂಗಿಲ್ಲ ಮತ್ತೆ ನಿನ್ನ ಶಾಲೆಗೆ. ಆರಾಮಾಗ ಮಟನ ಆರಾಮಾಗ ಮಟನ ಅವ್ರ ಮುಂದೆ ನೀನು ಅಕ್ಕೊಂತ ಲಾಡಾಡ ಮಾತಾಡೋ ಮಟನ ಸುಮ್ಮನೆ ಮನೆಗೆ ಇಟ್ಕೊಂಡು ಕೂತ್ಕೊಂಡ್ಬಿಡ್ತಾರೆ ನೋಡು. ಮತ್ತೆ ಹೆಂಗೆ ಮಾಡ್ತಿದ್ದಿ ನಿನಗೆ ಬಿಟ್ಟಿದ್ದ.
ಮಾತಾಡಂಗ ಇಲ್ಲ ಆಕಿ.
ಹ್ಞೂ ಹ್ಞೂ
ಜಗಳ ತೆಗಿ ಅಂದ್ರ ಜಗಳ ತೆಗಿತಾಳ.
ಜಗಳ ತೆಗಿತಾಳ್ರಿ. ಟೈಮ್ ಎರಡು ಗಂಟೆ ಆತ್ರಿ. ಊಟಕ್ಕೆ ಕೊಟ್ಟೀನಿ ರೀ ಬಾಬರಿಗೂ ಅಮ್ಮಾಗೂ ಎಲ್ಲರೂ ಊಟ ಮಾಡತ್ತಾರೆ. ಈಕಿದ ನಮ್ಗೆ ಅರ್ಶಿ ಅಂದ ಹೊಟ್ವೇನ್ರಿಪ್ಪ. ಆರಾಮಿದ್ದಂದ್ರೆ ಯಾವ ಚಿಂತೆ ಇರಂಗಿಲ್ಲ ರೀ ಈಕಿ. ಪಟ ಪಟ ಈಕಿ ತನ್ನ ತಾ ಮಾಡ್ಕೊಂಡು ಶಾಲಿಗೆ ಹೊಂಟು ಬಿಡ್ತಾಳ್ರಿ.
ರೊಟ್ಟಿ ಹಾಕೊಂಡ್ ಬಂದೇನು ಮಮ್ಮಿ? ರೊಟ್ಟಿ ಅನ್ನ ಪಲ್ಯ
ರೊಟ್ಟಿ ಅನ್ನ ಪಲ್ಯ ಗಿಲ್ಲೆ ಎಲ್ಲ ಕಡೆ ಹಾಕ್ಕೊಂಡ್ಬಿಟ್ಟಿನಿ. ಅರ್ಶಿ ಹಂಗೈತೆ. ನಾನು ಅವ್ರಿಗೆ ಊಟಕ್ಕೆ ಕೊಟ್ಟೆ.
ಹ್ಞೂ
ಊಟಕ್ಕೆ ಕೊಟ್ಟು ನಾನು ತೊಗೊಂಬಂದಿ.
ಚಲೋ ಆತ್ ಬಿಡು.
ನೀನು ಊಟ ಮಾಡಲ್ಲ?
ಊಟ ಮಾಡಿದೆ.
ಉಂಡ ಬಂದೆ ನೀನು? ಎಲ್ಲ ಕಿತ್ಕೊಂಡ್ಬಿಟ್ಟೆ ನೀವು ಅಷ್ಟು.
ಹ್ಞೂ ಹ್ಞೂ
ಅಯ್ಯೋ ನಮ್ಮ ಅರ್ಶಿ ಆರಿಫನ್ ಡ್ರೆಸ್ ಮಸ್ತ್ ಅದ ರೀ. ತಡಿ ತೋರಿಸ್ತೀನಿ ಅಂತ ನಿಮಗೆ. ಸ್ವಲ್ಪ ಊಟ ಮಾಡ್ತೀನಿ ರೀ ಮೊದಲು.
ಮೊದಲು ಗಂಟೆಗೆ
ಅವನ್ನೆಲ್ಲ ಏನು ಮಾಡಕತ್ತಾನ, ಏನು ಮಾಡಾಕತ್ತಿದ್ದೆ ಅವನ್ನ?
ತೆಗೆದಿಡಾತಿದ್ದೆ.
ಹೌದನಾ?
ಅದು ಸಪಪ್ಪನ ಮದುವೆ ಆಗಿತ್ತಲ್ಲ, ಅವಾಗ ಹಂಗೆ ಹಿಂಗೆ ಇಟ್ಟಿದ್ದು, ಹಾಗಾಗಿ ತೆಗೆದು ನೀಟಾಗಿ ಹೊಂದಿಸಿಟ್ಟಿದ್ರ ಇಟ್ರಾತ ಅಂತ ಹೇಳಿ ತೆಗೆದೆ.
ಹ್ಞೂ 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 ಹೌದನ? ಮಾಡ್ಚಾನಂತಡಿ. ಹಾಂ,
ಹ್ಞೂ
ಇದನ್ನ ಉಡ್ತೇನಿಲ್ವ ಈಗ?
ಹ್ಞೂ
ಇದನ್ನೇನು ಉಡ್ತೇನಿಲ್ಲ ಈಗ?
ಈಗ ಸಣ್ಣದಾಕೈತಿ ಸಣ್ಣದಾಕೈತಲ್ಲದ
ಏನು ಅರ್ಶಿಯಾಗ ಬರತ್ತೆ ಈಗ ಇದು. ಮತ್ತು ಅರ್ಶಿಯಾಗ ಕೊಟ್ಟು ಅರ್ಶಿನ ಕಡೆ ಇಟ್ಕೊಂತ ಅದನ್ನ ಸುಳ್ಳ ಇಟ್ಕೊಂಡು ಉಪಯೋಗ ಇಲ್ಲ ನೀನು, ಹೌದಿಲ್ಲ?
ಹಂಗೆ ಇಟ್ಟೆ ಆಕಿನೂ ಎಲ್ಲೆಲ್ಲ ಇಡ್ತಾಳಂತಂದು ಫಂಕ್ಷನ್ ಇದ್ದಾಗ ಕೊಟ್ರು.
ಹ್ಞೂ ಬೇಡ. ಇದು ಅರ್ಬಿ ತೊಗೊಂಬಂದು ಹೊಲ್ದಿತ್ತು ನೋಡ್ರಿ ಇದು. ಎಂಬತ್ತು ರೂಪಾಯಿ ಮೀಟ್ರ್ ಅರಿಬಿದು.
ಇದು ಹೌದು, ಸಪ್ಯಾಪ ಹೊಲ್ದಿದ್ದು.
ಹ್ಞೂ ಹ್ಞೂ ಚಂದಾಗೈತಿ.
ನಾನು ನೈನ್ತ್ ಇದ್ದೆ ಅವಾಗಿಂದ ಇದು.
ಹೌದನ? ಹ್ಞೂ ಆವಾಗನ ಎಷ್ಟು ಉದ್ದ ಇದ್ದೀವ ನೀನು. ಹ್ಞೂ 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 ಮಡ್ಚಿ ಮಡ್ಚಿ ಇಟ್ಬಿಡು ಅವನು, ಹೌದಿಲ್ಲ?
ಇಲ್ಲಿ ಮಮ್ಮಿ ಉದ್ದಾಕಿತ್ತ, ಇವಾಗ ಇದಾಗಿಲ್ಲ. ಮಡ್ಚ್ ಮಡ್ಚಿ ಇಡತ್ತೀನಿ.
ರಂಜಾನ್ ಹಬ್ಬದಾಗಿಂದ ಈ ವರ್ಷನ ಹೌದಿಲ್ಲ?
ಇದು ಈ ವರ್ಷ ಅಲ್ಲವ,
ಹಾಂ, ಹೋದ ವರ್ಷ ರಂಜಾನ್ದಾಗಿಂದ ಇದು?
ಹೋದ ವರ್ಷ ಅಲ್ಲ, ಹಚ್ಚಿ ವರ್ಷ.
ಹಾಂ, ಹಚ್ಕೆರಡು ವರ್ಷದ ರಂಜಾನ್ ಹಬ್ಬದಾಗಿಂದ.
ಹಾಂ,
ಈ ವರ್ಷ ಅಂತ ತೊಗೊಂಡು ನೀ ರಂಜಾನ್ ಹಬ್ಬದೊಳಗೆ?
ಲಾಛ.
ಲಾಚ ಅಲ್ಲ, ಅವು ಪಿಂಕ್ ಕಲರ್ ಇದನ್ನ.
ಹ್ಞೂ, ಅದೊಂದು ಅದೊಂದು ಲಾಛ ಒಂದು. ಇದು
ಹ್ಞೂ ಹ್ಞೂ ಇದು ಉದ್ದ ಐತೆ ನೋಡುವ, ಮಸ್ತ್ ಐತರಿಪ್ಪ ಇದು.
ಇದು ಚಂದ ಐತಲ್ಲ ಇದು,
ಹ್ಞೂ ಚಂದ ಐತೆ ಇದು,
ಮಡಚಿಡೋಣ.
ಸೂಪರ್. ಇದು ಪಟೋಲ ಅದಿಲ್ಲ, ಇದು ಚಂದ ಐತ್ವಾ.
ಹ್ಞೂ, ಇದು ಹಚ್ಚಿ ವರ್ಷ ತೊಗೊಂಡು, ಇದು ಐದು ವರ್ಷ ಆಯ್ತೀನಿ ಇದು ತೊಗೊಂಡು. ಇದು ಬಕ್ರೀದ್ ದಿನ ಏನೋ ತೊಗೊಂಡಿದ್ವಿ.
ಹಾಂ, ಮಸ್ತ್ ಐತಿ ಇದು.
ಚಂದ ಐತೆ ಮಮ್ಮಿ ಇದು,
ಹ್ಞೂ ಸೂಪರ್ ಇದು.
ಮಡಚಿಡೋಣ ಇದು.
ನಾಗಶ್ರೀ ಮದುವೆ ಒಳಗೆ ಇಟ್ಟು ಉಟ್ಕೊಂಡಿದ್ದಲ್ಲ ಇದನ್ನ.
ಹ್ಞೂ
ಹ್ಞೂ ನಾಗಶ್ರೀ ಅವ್ರು ಬಂದಾರಂತ ಗಣಪತಿ ಹಬ್ಬಕ್ಕೆ.
ಹೌದು, ಇಟ್ಟಿದ್ರ ಸ್ಟೇಟಸ್ ಅಂಟಿಯವ್ರು.
ಹ್ಞೂ ಹೌದು, ಇಲ್ಲ ಫೋನ್ ಹಚ್ಚಿದ್ರಲ್ಲ ಅಲ್ಲ, ಅವಾಗ ಆರಾಮಿದ್ದಿಲ್ಲಲ್ಲ ಅವತ್ತು ಫೋನ್ ಹಚ್ಚಿದ್ರು ಅವರು, ಮಾತಾಡಿದ್ರಮ್ಮ.
ಹ್ಞೂ,
ಹೆಂಗದಾರಿ ಅಮ್ಮ ಅಂಥೇಳಂದು.
ಅಂಟಿ.
ಹಚ್ಚಿಲ್ಲ, ಮತ್ತೆ ನಾವು ಹಚ್ಚಿದ್ದೆ.
ಹ್ಞೂ, ಅವರು ಬಿಜಿ ಇರ್ತಾರಮ್ಮ.
ಹ್ಞೂ
ಅವತ್ತು ಹಚ್ಚಿದ್ರು ನಾನು ಇದಕ್ಕೆ ಹೋಯ್ದ್ನಲ್ಲ ಹಾಸ್ಪಿಟಲ್ಗೆ, ಅವನ್ ಮಾತಾಡ್ಸಕ್ಕೆ ಅವತ್ತು.
ಇದು ಹ್ಞೂ
ಓಡ್ನಿ ಇದು. ಹ್ಞೂ, ಚಂದ ಐತಮ್ಮ ಓಡ್ನಿನ. ಇದು ಮಸ್ತ್ ಐತಮ್ಮ, ವೇಲ್ ಮಸ್ತ್ ಐತದ.
ಹ್ಞೂ ಹೌದು, ಚಾಕ್ಲೇಟಿ.
ಎರಡು ಮೀಟ್ರ್ ಏನು ತೊಗೊಂಡಿದ್ವಲ್ಲ ಇದನ್ನು ವೇಲ್ ಮಾಡಾಕ. ಏನು ಹಾಂ, ಓಡ್ನಿ ಮಾಡಾಕನ ಎರಡು ಮೀಟ್ರ್ ಏನು ತೊಗೊಂಡಿವಿ ಇದನ್ನ.
ವೀಲ್ ಮಾಡಾಕ
ಏನು ಎರಡುವರೆ ಎರಡು ಮೀಟ್ರ್ ಆಳ.
ಎರಡು ಮೀಟ್ರ್ ಏನೋ ಇರ್ಬೋದು ಇದು, ಏನು ಎರಡೂವರೆ ಐತೆ.
ಹಾಂ, ಒಟ್ಟು ಎಷ್ಟು ತಗೊಂಡಿದ್ದೆ. ನೀಟಾಗಿ ಮಡ್ಚಿಡ, ಮುದ್ದೆ ಮಾಡಬೇಡ.
ಇಸ್ತ್ರಿ ಮಾಡ್ಬೇಕು ಬಿಡು ಮಮ್ಮಿ, ಮುದ್ದೆನೇ ಐತದ.
ಇದು ಲಂಗ ಸಣ್ಣ ಅಪ್ಪ ಹೊಲ್ದಿದ್ನಲ್ಲ, ಚಂದ ಹೊಲ್ದಾಳಮ್ಮ.
ಇದು. ಹ್ಞೂ ಅರ್ಶಿನದ ದಿನ ಉಟ್ಕೊಂಡಿದ್ದಲ್ಲ,
ಹ್ಞೂ, ಅರ್ಶಿನ ದಿನ ಉಟ್ಕೊಂಡಿದ್ದಿದ್ದು.
ಚಂದ ಐತಿ ಇದು. ಅರ್ಶಾಗ ಕೊಡ್ಬೇಕು.
ಏಕ?
ಹಾಂ, ಸಣ್ಣದಾಕಿತ್ತು.
ಹಾಂ, ಏಯ್ ಬೇಡ, ಕರೆಕ್ಟ್ ಆಕೈತಿ ಬಿಡು ನನಗೆ. ಅಕ್ಕಿಗೆ ಏನು ಕೊಡ್ತಿದ್ದಿ?
ಅದ್ರ ಬ್ಲೌಸ್
ಅಕ್ಕಿ ತೆಳ್ಳಗದಾಳ, ಅಡ್ಡಿಲ್ಲ ಬಲ ಆಕೈತಿ. ಹಾಂ, ಬ್ಲೌಸ್ ಮೈದ.
prince cut, back hook, boat neck
ಹ್ಞೂ ಹ್ಞೂ ಚಂದ ಐತಿ.
ಮೂರು ಅಂದ್ರೆ
ನೀಟಾಗಿ ಇಸ್ತ್ರಿ ಮಾಡಿ ಮಡಿಚಿಡಮ್ಮ ಅವನ್ನ.
ನೀಟಾಗಿ. ಹೌದು ಮಮ್ಮಿ, ಇಸ್ತ್ರಿ ಮಾಡಿ ಮಡಚಿಡ್ಬೇಕು.
ಹ್ಞೂ,
ಈಗ ಇಸ್ತ್ರಿ ಮಾಡಿ ಮುದ್ದಿ ಮತ್ತೆ ಮುದ್ದಿನ ಹಾಕೋದು.
ನೀಟಾಗಿ ಮಾಡಿ ಇಡ್ಬೇಕು ಅವನ್ನ.
ಅದು ಕುಟ್ಕೊಳ್ಬೇಕಾದ್ರೆ ಇಸ್ತ್ರಿ ಮಾಡಿ ಮಾಡಿ ಉಟ್ಕೊಳ್ಬೇಕು.
ಹ್ಞೂ, ರಂಜಾನ್ದೊಳಗೆ ತೊಗೊಂಡಿದ್ವಿ.
ಹ್ಞೂ ಇದು
ಅದೇನ ಈ ಪ್ಯಾಂಟ್ ಲಂಗ ಬಂದಾಗ ಬಂದ ಬಿಡುವ. ಇದನ್ನ ಲಂಗ ನಾನು ಬೇಕು ಹಂಗೈತೆ ನೋಡಿದು.
ಇದ
ಹಾಂ, ಲಂಗ ಕಣ್ಣಂಗೆ ಕಾಣಕೈತಿದು.
ಇದು ಇನ್ ಪ್ಯಾಂಟ್ ಇದು
ಹ್ಞೂ, ನೋಡಲ್ಲಿ. ಹ್ಞೂ, ಪ್ಯಾಂಟು.
ಚಂದ ಐತಲ್ಲ ಇದು.
ಹ್ಞೂ, ಚಂದ ಐತಮ್ಮ. ಮಡಿಚಿಡು ನೀಟಾಗಿ. ಎಲ್ಲಿಟ್ಟು ಅವನು? ಫ್ರಿಜ್ರಾಗ ಇಡಾತೇನ ಅವನ್ನ?
ಹ್ಞೂ ಹೊರಗಿಟ್ರೆ ಇಲ್ಲಿ ಕಡಿತಾವ ಮತ್ತು
ಹ್ಞೂ, ಯವ್ವ, ಇಲ್ಲಿ ಅಂಕರ್ ಹೆಚ್ಚಿನ ಇಲ್ಲಿ ಆಗ್ಯಾವ ಬಿಡುವ ಮನಿಯೊಳಗೆ. ಅರಿವಿ ಎಲ್ಲ ಬಟ್ಟೆ ಎಲ್ಲ ಕಡಿಯಾಕತ್ತಾವ ಮ್ಯಾಗಿಂದದ.
ಇದರ ಮ್ಯಾಗಿನ
ಹಾಂ, ಮೊನ್ನೆ ಹುಟ್ಟಿದ್ದೆಲ್ಲ.
ಚಂದಾಗಿತ್ತು ಅನ್ನತ್ತಿದ್ರು ಎಲ್ಲರೂ.
ಹ್ಞೂ
ಕಮೆಂಟ್ ಮಾಡಿ.
ಹ್ಞೂ, ಕಮೆಂಟ್ ಮಾಡಿ ಹೇಳಾಕತ್ತಿದ್ದೆ ಎಲ್ಲರೂ ಚಂದಾಗೈತಿ ಅಂತಂದು. ಅದ್ರದ್ದು ವೇಲ್ ಇದನ್ನು ತೊಗೊಳ್ಳೋ ಮುಂದೆ ನಾನು ಯಾಕೆ ತೊಗೊಳ್ಳಿ ಅಂತೇಳಿ ತೊಗೊಂಡದ್ಲ ರೀ ಇದನ್ನ. ಈ ಲಾಚ ಅರ್ಬಿ ತೊಗೊಂಬಂದು ಹೊಲ್ಸಿದ್ವಿ ನಾವು ಇದನ್ನು. ಅಮ್ಮ ಇದನ್ನ ತಗೋ ಅಂತಂದು, ಅಮ್ಮ ಚಂದ ಆಕೈತಿ ನಿನ್ಗೇನು ಗೊತ್ತೈತಿ ಇದನ್ನ ತಗೋ ಅಂತಂದು, ಈಗ ಒಲ್ಲೆ ಅಂತಂದು. ಆಮ್ಯಾಗ ಮತ್ತೆ ದಾದಿಮ್ಮ ಹೇಳಿದ್ಮೇಲೆ ತೊಗೊಳ್ಬೇಕಲ್ಲ, ತೊಗೊಂಡ್ಲು. ಎಷ್ಟು ಚಂದಾಗಿತ್ತು ಇದು.
ನನಗೆ ಇಷ್ಟನೇ ಇದ್ದಿದ್ದಿಲ್ಲ ಇದು ಡ್ರೆಸ್ ಲಾಚ, ಆದರೂ ತೊಗೊಂಡೆ ವಜ್ಬಿಟ್ಟದ್ವಿ.
ಹಾಂ, ಮಸ್ತಾಗಿತ್ತು. ಹ್ಞೂ ಹ್ಞೂ, ಭಾರಿ ಆಗಿತ್ತಮ್ಮ ಇದು.
ಇದಾ
ಹ್ಞೂ, ಸೂಪರ್. ಹ್ಞೂ ಹ್ಞೂ, ವಜ್ಜಿನೇ ಇರ್ತಾವ ಬಿಡಮ್ಮ ಮತ್ತು ಲಾಚ.
ಹೆವಿ ಐತು, ವಜ್ಜೈತಿ.
ಚಂದೈತಿ. ಅದು ಬ್ಲೌಸನ್ನು ಹೊಲ್ಸಿದ್ದದಿಲ್ಲ?
ಹ್ಞೂ ಸಣ್ಣಪ್ಪನ ಹೊಲ್ದಿದ್ ನೋಡಿ
ಹ್ಞೂ, ಹೌದು, ಬ್ಲೌಸನ್ನು ಹೊಲ್ಸಿದ್ದೀರಿ ಅದನ್ನ. ಅಂದ್ರೆ ಅರ್ಬಿನ ತೊಗೊಂಬಂದೀವಿ ರೀ ಅದನ್ನು. ಇದು ಹಂಗೆ ಇದ್ದಿದ್ದು ತೊಗೊಳಕ್ಕೆ ಹೋದ್ರೆ ರೇಟ್ ಜಾಸ್ತಿ ಇದ್ದವು ರೀ ಅವು. ನಾವು ಬಟ್ಟೆ ತೊಗೊಂಡ್ವಿ, ಬಟ್ಟೆ ತೊಗೊಂಡು ಹೊಲ್ಸಿದ್ವಿ ಅವನ್ನ.
ಅದು.
ಹ್ಞೂ,
ಇದು ಪ್ರಿನ್ಸ್ ಕಟ್.
ಹ್ಞೂ ಚಂದಾಗೈತಮ್ಮ, ಮಸ್ತ್ ಐತಿ. ಬ್ಲೌಸ್ ಇದ್ವಂದ್ರೆ ಸೀರೆ ಒಳಗೆ ಉಟ್ಕೋಬೋದಲ್ಲ, ಹೌದಿಲ್ಲ ಅವು?
ಹ್ಞೂ
ಹ್ಞೂ ಓಡ್ನಿ ಅದ.
ಇದು ವೇಲ್.
ಅದು ತೆಳ್ಳಗೆ ಸಣ್ಣಗೆ ಮಡಿಚಿ ಇಡ್ಬೇಕು ನೋಡು, ಅಂದ್ರೆ ಬ್ಯಾಗ್ನ ಹಿಡಿತದ.
ಹೌದು, ಮಡಿಚಿಡ್ತೇನೆ.
ಹಾಂ
ಅದು ಚಂದ ಐತಲ್ಲ ವೇಲು, ದೊಡ್ಡದೈತಿ,
ಹ್ಞೂ ಹ್ಞೂ ಚಂದ ಐತಿ, ದೊಡ್ಡದೈತಿ.
ಕಲರ್ ಚಂದ ಐತಿ.
ಹ್ಞೂ ಕಲರ್ ಮಸ್ತಾಗಿತ್ತು ನಿನಗದು ಮದ್ವೆ ಒಳಗೆಲ್ಲ.
ಇವಾಗ ಯಾವಾಗ ಮತ್ತೆ ಯಾವಾಗ ಉಟ್ಕೋಬೇಕು ಇವಾಗ?
ಹ್ಞೂ ಹ್ಞೂ ಯಾವಾಗ
ಒಂದ್ಸಲ ನೋಡಿರ್ತಾರಲ್ಲ ಅದು, ಮತ್ತು ಅದ ಉಟ್ಕೊಳ್ಳೋದು ಚಂದ ಆಗಲ್ಲ.
ಅಯ್ಯ ಇರ್ಲಿ ಬಿಡು, ಚಂದ ಆಕೈತಿ. ಮತ್ತು ಹಂಗೇನು ಸರ್ದ ಸರ್ದ ತರಕೇನು ಇದದಾನು. ಇಲ್ಲಿ ಒಂದು ಲಾಚೆ ಐತಿ ನೋಡ್ರಿಪ್ಪ, ಬೆಳಗಾವಿ ಮೇಡಮ್ ಅವ್ರು ಕೊಡ್ ಕೊಡ್ಸಿದ್ರಿ ಇದು.
ಹ್ಞೂ
ಹ್ಞೂ ಭಾರಿ ಐತಿ ಮೈದಂಕರ್ ಪೂರ ನೋಡಿ ಹೆಂಗೈತಿ ಹೌದಿಲ್ಲ.
ಇದು ಭಾಳ ವಜ್ಜಂದ್ರ
ಇದ್ರಾಗ ಇದನ್ನು ಹಳ್ಳನ ಅದಾವಮ್ಮ ಇದ್ರಾಗ ರೀಪ, ಹಳ್ಳದವ ಅದ್ರಾಗ ಅದಿಲ್ಲ.
ಹ್ಞೂ
ಏನು ಟಿಕ್ಳಿ ಅವು ನೋಡು, ಹಳ್ಳ ಐತೇನು ಟಿಕ್ಳಿ ಐತಿ ಅವು?
ಹಳ್ಳ ತಿಕಳಿ.
ಟಿಕ್ಳಿ ಏನವು? ಹಾಂ ಹಾಂ ಚಂದ ಐತಿ ಇದು.
ಹ್ಞೂ ಚಂದ ಐತಲ್ಲ,
ಹ್ಞೂ ಅದ್ರ ಬ್ಲೌಸ್ ಏನು ಬರತ್ತೇನಿಲ್ವ ನಿನಗೆ? ಹೆಂಗೆ ಬೇಕು ನೋಡಿ, ಕುಂದ್ರದ ಹೆಂಗೆ ಕುಂದ್ರೈತಿ.
ಹಿಂಗೆ ಕುಂದಿರ್ತೈತದ.
ಹ್ಞೂ ಅದ್ರೊಳಗೆ ಇದನ್ನ ಹಾಕಿದಾರ ಅಂತದ ಅರಿವಿ ಹಾಕ್ಬಿಡ್ತಾರವ ಈಗ ಅವು ಅವ ವಜ್ಜಾಗದ.
ಹ್ಞೂ ಇಲ್ಲೇ ತಂದು ಬಂದ್ರು ಬ್ಲೌಸ್.
ಹ್ಞೂ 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 ಚಂದ ಐತಿ ಬ್ಲೌಸನ್ನು.
ಅದು ಅದ್ರದ್ದು ವೇಲ್,
ಹ್ಞೂ ಹೌದು.
ಅದ್ರ ವೇಲು ದೊಡ್ಡದೈತೆ ಮಮ್ಮಿ.
ಹ್ಞೂ ದೊಡ್ಡದೈತಿ. ಇಷ್ಟು ನಮ್ಮ ಅರಿಪನ ಬಟ್ಟೆ ರೀ ಇವು. ಇವನ್ನ ಎಲ್ಲಿ ಬೇಕಲ್ಲಿ ಇಟ್ಟದ್ಲಂತ್ರಿ. ಇಲಿ ಕಡಿತವನ್ನ ಹೆದರಿಕೆ ಮಡ್ಚಿಡಾಕತ್ತಾಳ ಆಕೆ.
ಇಲ್ವಾ, ಅದ್ರದ್ದು ಮಡಿಚಿಡ್ತಿದ್ದೆ ಹೊಸಂಗೆ ಹಂಗೆ ಅನ್ಸಂತ ಬಂದು.
ಹಾಂ ಹೌದನ್ನ? ಏನು ತೊಗೊಂಬಂದೆ ಹಸಿಪ?
ಅಲ್ವೇ.
ಅರ್ಬಿ?
ಹ್ಞೂ.
ಹ್ಞೂ ಅರ್ಬಿ ತಗೊಂಬಂದಂತ ನೋಡ್ರಿ.
ತನ್ನ ಕಡೆ
ನಿಜ ಕರ್ಕೊಂಡು.
ಮತ್ತೆ ಅವ್ನು ಹಿಡ್ಸ್ಕೊಂಬಂದೇನ ಅಲ್ಲೇ ಈಗ ಅವನ್ನ?
ಹ್ಞೂ.
ಹಾಂ ಹಾಂ.
ಎಲ್ಲ ಡಿಲ ಡಿಲ ಬಂದೈತೆ ಅಂತ ತಗೋ. ಮತ್ತೆ ಈಗ ಫ್ಯಾಷನ್ ಹಿಡ್ಸ್ ಹಿಡ್ಸ್ಬಾರ್ದಂತೆ. ಅಂಗಿ ಅಂತ ತೊಗೊಂಡಿಲ್ಲ ಯಪ್ಪ ಇದನ್ನ, ಶಾಲೆ ಅಂಗಿ ಹಾಕೊಂಡು ಹೋಗಲ್ಲ ಡೈಲಿ ಅಂತದ.
ಹ್ಞೂ.
ಹ್ಞೂ ಮತ್ತೆ ಚಲೋ ಐತೇನಮ್ಮ ಅದು?
ಎಂಟುನೂರು ರೂಪಾಯಿ ಕೊಂದ್ರದು.
ಹಾಂ
ಹಂಗೆ.
ಅಲ್ರಿ, ಅದು ಶಾಲೆ ಅಂಗಿ ಇದ್ದಂಗಿಲ್ರಿ?
ಹಂಗೈತಿ ಕರೆ ಪ್ಯಾಂಟ್.
ಅದು ಬೇರೆ ತೊಗೋಬೇಕಿಲ್ಲ ಸಿಪ್ಪ ಅಂಗಿನ?
ರೊಕ್ಕ ಕೊಡ್ತೇವೆ ಮತ್ತೆ.
ಈಗ ಕೊಟ್ಟದ್ರೊಳಗ ತೊಗೊಂಬರ್ಬೇಕಿಲ್ಲ?
ಹ್ಞೂ.
ಮಣ ಮೊಣಕಾಲಿ ಬರಂಗೆ ಮಾಡ್ಕೊಂಡಾನೇನ್ರಿ ಅದ್ನ ಪ್ಯಾಂಟ್ ರೀ.
ಕಟ್ ಮಾಡಿ ಸೀ ಮಾಡ್ತಾನೆ ನಾನು.
ಹ್ಞೂ ಹೋಲ್ ಬಿಡ್ರಿ, ಹೆಂಗ್ರಿ ಯಾಕೆ ಉಟ್ಕೋವಲ್ರಿ.
ಒಂದು ಉಟ್ಕೊಳ್ಳೋ ಮರ್ಜಿ ಬಿಡು,
ಹ್ಞೂ
ಹಂಗೆ ಇರ್ತತ್ತಮ್ಮ ನಾವು.
ನಾನು ಬರ್ತೀನಪ್ಪ ಅಂದ್ರೆ ಕರ್ಕೊಂಡು ಹೋಗ್ಲಿಲ್ಲ ರೀ ಅವನು.
ನೀವೆಲ್ಲ ಚಲೋ ತೊಗೊಂತಿದ್ರಿ, ಮತ್ತು ಇಂಥ ಯಾರು ತಗೋಬೇಕು?
ಅದ ಅಂತೀನಿ ರೀ, ತಗೋಲ್ರಿ ಅಕ್ಕ. ಇದು ನೋಡ್ರಿಪ್ಪ, ನಾನು ಅಂಗಡಿ ಹೋಗಿದ್ದೆ ರೀ ಚಹಾ ಕೊಡಕ್ಕೆ ಅಮ್ಮಾಗ. ಅಮ್ಮ ಮೀನದ ಅಂಗಡಿ ಹಚ್ಚಿದ್ರಿ. ಇವಾಗ ಒಂದು ಸ್ವಲ್ಪ ವ್ಯಾಪಾರ ಕಡಿಮೆ ಇರುತ್ತೆ ರೀ, ಹಬ್ಬ ಐತಲ್ಲ ಹಾಗಾಗಿ ರೀ. ಹೋಗಿ ಮತ್ತು ತರಕಾರಿ ತೊಗೊಂಬಂದಿರಿ ನಾನು. ಮೆಂತೆ, ಕಿರಿಕ್ಸಲಿ, ಮೆಣಸಿನ್ಕಾಯಿ ರೀ, ತತ್ತಿ. ಆಮೇಲೆ ಕಡೆ ಅರ್ಶಿಯಾಗ ಅನ್ನಿ ಕೇಕ್ ಅರ್ಶಿಯ ಹೇಳವಲ್ಲ ಮ್ಯಾಲ ರೀ. ಅರಿಪ್ಪ ಅಂಡೆ ಲೇಕ ಒಂದು ಏಕಮ್ಮ.
ಹ್ಞೂ ಹ್ಞೂ
ಹ್ಞೂ ಕ್ಯಾ ಕರ್ತಿ ಮಾ?
ಕರ್ಣಿಕಮ್ಮ
ಓಚ ಕ್ಯಾ ಬನಾತಿ? Egg rice.
ಹ್ಞೂ.
ಹಾಂ ಆರಿಪ್ಪ ಎಗ್ ರೈಸ್ ಮಾಡ್ತಾ ಅಂತ್ರಿ ಇವತ್ತು. ಎಗ್ ರೈಸಿಗೆಲ್ಲ ರೆಡಿ ಮಾಡ್ಕೊಳಕತ್ತಾಳ ಆಕಿ.
ಇದು ನೋಡ್ರಿಪ್ಪ, ನಮ್ದು ರಾತ್ರಿ ಇದು ಆಮೇಲೆ ಕಡೆ ಮುಂಜಾನೆ ಅನ್ನ ಉಳಿದ್ಬಿಟ್ಟಿತ್ತು. ಇದನ್ನು ಹಂಗೆ ಕೆಡ್ಸೋದು ಏನ್ರಿಪ್ಪ ಅಂತಂದು ನಾನಿಲ್ಲೇ ಸೂಪರ್ ಡೂಪರ್ ಆದಂಥ ಎಗ್ ರೈಸ್ ರೆಸಿಪಿ ಮಾಡತ್ತೀನಿ ನನ್ನ ಸ್ಟೈಲ್ ಒಳಗೆ ರೀ. ನಾನು ಕಮ್ಮಿ ಇಂಗ್ರೀಡಿಯೆಂಟ್ಸ್ ಒಳಗೆ, ಕಮ್ಮಿ ಮಸಾಲೆ ಒಳಗೆ ಯಾವ ರೀತಿ ಸೂಪರ್ ಆದಂಥ ಎಗ್ ರೈಸ್ ಹೇಗೆ ಮಾಡೋದು ಅಂತ ಹೇಳಿ ಹೇಳ್ಕೊಡ್ತೀನಿ, ಮಾಡೋಂಬರ್ರಿ. ಇವಾಗ ಫಸ್ಟಿಗೆ ಅನ್ನ ಇದು ಐತಲ್ಲ ರೀ, ಹಿಂಗೆ ಗಟ್ಟಿ ಗಟ್ಟಿಗೆ ಇದೆಲ್ಲ ಒಡ್ಕೊಂಬಿಡೋಣ್ರಿ ಅನ್ನ. ಈ ರೀತಿ ಈ ರೀತಿ ಅನ್ನ ಒಡ್ಕೊಂಡು ಇಟ್ಕೊಳ್ಳೋಣ್ರಿ ಇದು. ಆಮೇಲೆ ಇಲ್ಲಿ ಅದಕ್ಕೆ ಮೂರು ತತ್ತಿ ತೊಗೊಂಡೇನಿ ರೀ, ಸ್ವಲ್ಪ ಟೊಮೆಟೊ ಹಣ್ಣು, ಕೊತ್ತಂಬರಿ, ಆಮೇಲೆ ಕಡೆ ಇದು ಸಣ್ಣ ಕಟ್ ಮಾಡ್ದಂಥ ಉಳ್ಳಾಗಡ್ಡಿ ತೊಗೊಂಡೇನಿ ರೀ. ಇವಾಗ ನಾನಿಲ್ಲೇ ಒಂದು ಬಾಳ್ಗೆ ಹಾಕಿಟ್ಟೇನಿ ರೀ, ಇದ್ರೊಳಗೆ ಮಾಡ್ತೇನೆ ನಾನು ಎಗ್ ರೈಸ್. ಹಾಗಾಗಿ ಸ್ವಲ್ಪ ನೀರು ಐತಿ, ಅದೆಲ್ಲ ಹೋಗಲಿ ರೀ. ಹೋತಪ್ಪ ಅಂತಂದ್ರೆ ಎಣ್ಣೆ ಹಾಕಿ ಒಂದು ತತ್ತಿನ ನಾವು ಡ್ರೈ ಮಾಡ್ಕೊಳ್ಳೋಣ್ರಿ. ಆಗ ಬಿಸಿ ಆಗೈತದ ಬಾಳ್ಗೆ, ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ ಇದಕ್ಕೆ. ಸ್ವಲ್ಪ ಎಣ್ಣೆ ಹಾಕೇನ್ರಿ. ಇವಾಗ ಎಣ್ಣೆ ಬಿಸಿ ಆತಂದ್ರೆ ಮೊಟ್ಟೆ ಒಡೆದು ಹಾಕೊಂಬಿಡೋಣ್ರಿ.
ಆರಿಪ್ಪ ಎಗ್ ರೈಸ್ ಚಲೋ ಆತಾ ನಿಂದ?
ಹ್ಞೂ ಹ್ಞೂ
ಹ್ಞೂ ನಾನು ಒಂದಿಟ್ಟು ತತ್ತಿ ಸಾರು ಮಾಡ್ತೀನಿ ಅಮ್ಮರಿಗೆ. ಎಗ್ ರೈಸ್ ಅಂತ ಅಮ್ಮ ಉಣ್ಣಂಗಿಲ್ಲ.
ಹಾಂ ಹೌದು, ಸ್ವಲ್ಪ ಉಪ್ಪು ಹಾಕೊಳ್ಳೋಣ ಇದಕ್ಕೆ.
ಒಂದಿಟ್ಟು ತತ್ತಿ ಸಾರು ಮಾಡಿ ಅವ್ರಿಗೆ ಹ್ಞೂ ಬಿಸಿ ಅನ್ನ ಮಾಡಿಬಿಡಮ್ಮ ಅವ್ರಿಗೆ ಒಂದು ಸ್ವಲ್ಪ.
ಆಯ್ತು,
ಕೈ ಆಡ್ಬೇಕನ್ನ ನೋಡೋದನ್ನ.
ಕೈಯಾಡ್ಬೇಕು.
ಹ್ಞೂ ಎಣ್ಣೆ ಸ್ವಲ್ಪ ಹಾಕೋಕಲ್ಲ.
ಆಮೇಲೆ ಇದು ಮಾಡ್ಕೊತೇನೆ, ತಗೊತೇನೆ ಎಣ್ಣೆ ಎಲ್ಲ.
ಹ್ಞೂ ಅಷ್ಟು ಮಾಡಿ ತೊಗೊಂಬಿಡ್ದನ ಅದನ್ನ.
ಹಾಂ,
ಹ್ಞೂ
ನಮ್ದು ತತ್ತಿ ಡ್ರೈ ಆತ್ರಿ, ಇವಾಗ ತಕೊಂಬಿಡೋಣ ಇದು. ಇದು ನಾವು ಏನು ತತ್ತಿ ಡ್ರೈ ಮಾಡ್ಕೊಂಡಿದ್ದಲ್ರಿ, ಅದ ಬಾಳ್ಗೆನ ಮತ್ತೆ ಇಟ್ಟೇನಿ ರೀ ನಾನು. ಯಾಕಂತಂದ್ರೆ ಎಗ್ ರೈಸ್ ಮಾಡ್ಕೊಳಕ್ಕೆ ಮತ್ತು ಎರಡು ಮೂರು ಎದಕ್ಕಂತಂದು ಇದ್ರೊಳಗೆ ಮಾಡ್ಕೊಳತ್ತೀನಿ. ಎಣ್ಣೆ ಹಾಕೀನಿ, ಬಿಸಿ ಆಗಿರ್ಬೇಕಾದ್ದು ಇಲ್ಲೆಲ್ಲ ಹೆಚ್ಕೊಂಡು ಇಟ್ಕೊಂಡೇನಲ್ರಿ ಉಳ್ಳಾಗಡ್ಡಿ, ಕೊತ್ತಂಬರಿ, ಟೊಮೆಟೊ ಅದೆಲ್ಲ ಹಾಕಿ ಮಿಕ್ಸ್ ಮಾಡಿಬಿಡೋಣ ಇದ್ರೊಳಗೆ. ಇಲ್ಲೇ ಕೊತ್ತಂಬರಿ ಮತ್ತು ಟ ಉಳ್ಳಾಗಡ್ಡಿ ಹಾಕಿ ಮಿಕ್ಸ್ ಮಾಡತ್ತೀನಿ ರೀ. ಇವಾಗ ಟೊಮೆಟೊನ ಹಾಕೊಂಬಿಡೋಣ ಇದ್ರೊಳಗೆ. ಈಗ ಇಲ್ಲಿ ನಾನು ಟೊಮೆಟೊ ಹಣ್ಣು ಹಾಕಿ ಮಿಕ್ಸ್ ಮಾಡಿದ್ರಿ.
ಓ
ಇವಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ ಇದಕ್ಕೆ. ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮತ್ತು ಮಿಕ್ಸ್ ಮಾಡ್ಕೊಳ್ಳೋಣ.
ಇಲ್ಲಿ ನೋಡ್ರಿ, ಅಲಬಳ್ಳಿ ಪೇಸ್ಟ್ ಹಾಕಿದ ಮೇಲೆ ನಾನು ಗ್ಯಾಸ್ ಸ್ಲೋ ಅಂದ್ರೆ ಸ್ಲೋ ಫ್ಲೇಮ್ದೊಳಗೆ ಇಟ್ಟೇನಿ. ಸ್ವಲ್ಪ ಗರಂ ಮಸಾಲ ಹಾಕೊಳ್ಳೋಣ ಇದಕ್ಕೆ, ಎಷ್ಟು ಬೇಕಾಕೈತಿ ಎಷ್ಟು ರೀ. ಆಮೇಲೆ ಕಡೆ ಕೊತ್ತಂಬರಿ ಕಾಳು ಪುಡಿ ಅಂತಾರಲ್ರಿ, ಅದು ನಾವು ಪ್ಯಾಕೆಟನ್ನು ತರಿಸ್ಬಿಡ್ತೀವಿ, ಹಾಗಾಗಿ ಅದು ಹಾಕ್ಕೊಳ್ಳೋಣ ಸ್ವಲ್ಪ. ನಾವು ಮಸಾಲೆ ಹಾಕೋದ್ರೊಳಗೆ ಹೊತ್ತೈತಪ್ಪ ಅಂತಂದ್ರೆ ನಾವು ಗ್ಯಾಸ್ ಆಫ್ ಮಾಡಿ ಮಸಾಲೆ ಹಾಕೊಳಕ್ಕೂ ಬರ್ತೈತೆ ರೀ. ಆಮೇಲೆ ಕಡೆ ಇದಕ್ಕೆ ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಹಾಕೊಳ್ಳೋಣ ರೀ ಸ್ವಲ್ಪ. ಹಾಂ, ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಇದು ಇದು ಹಾಕೊಳ್ಳೋಣ. ಇದು ನನಗೂ ಮಮ್ಮಿಗೂ ಆಸಿಫಿಗೂ ಆದಾಗ ಅಷ್ಟೇ ರೀ, ಯಾಕಂದ್ರೆ ಪಪ್ಪಾಗೂ ಆರಾಮಿಲ್ಲ, ಅರ್ಶಿಗೂ ಆರಾಮಿಲ್ಲಲ್ಲ. ಹಾಗಾಗಿ ನಿಮ್ಮ ಕಡೆ ಬಿರಿಯಾನಿ ಮಸಾಲೆ ಐತಂದ್ರೆ ಹಾಕೋರಿ, ಇಲ್ಲಂದ್ರೆ ಬೇಡ. ನನ್ನ ಕಡೆ ಇತ್ತು, ಟೇಸ್ಟ್ ಕೊಡ್ತೈತ್ರಿ ಬಿರಿಯಾನಿ ಮಸಾಲೆ ಹಾಕೋದ್ರಿಂದಾನು. ಹಾಗಾಗಿ ಸ್ವಲ್ಪ ಬಿರಿಯಾನಿ ಮಸಾಲೆ ಹಾಕೊಳ್ಳೋಣ್ರಿ. ಹಾಕಿ ಇವಾಗ ಸ್ವಲ್ಪ ಡಾರ್ಕ್ ಸೋಯಾ ಸಾಸ್ ಹಾಕೊಳ್ಳೋಣ್ರಿ ಇದ್ರೊಳಗೆ. ಅದು ಹಾಕೋದ್ರಿಂದಾನು ಚಲೋ ಆಕೈತ್ರಿ. ನಾವು ಮನ್ಯಾಗ ಮಾಡತ್ತೀವಲ್ಲ ರೀ, ಹಾಗಾಗಿ ಹಾಕ್ಕೊಂಡ್ರೆ ನಡಿತೈತಿ. ಇವಾಗ ಸ್ವಲ್ಪ ಡಾರ್ಕ್ ಸೋಯಾ ಸಾಸ್ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಸ್ವಲ್ಪ ರೆಡ್ ಚಿಲ್ಲಿ ಸಾಸ್ ಹಾಕೊಳ್ಳೋಣ್ರಿ ಇದಕ್ಕೆ. ಹೌದಾ, ಇಂಥ ಪ್ಯಾಕೆಟ್ ತರಿಸಿದ್ರಿ ನಾವು, ಹದಿನೈದು ರೂಪಾಯಿಗೆ ಒಂದಿದ್ದು ಪ್ಯಾಕೆಟ್. ಇದು ಸ್ವಲ್ಪ ಹಾಕೊಳ್ಳೋಣ ಇದ್ರೊಳಗೆ. ಹಾಂ, ಇಷ್ಟು ಸಾಕ್ರಿ. ಆಮೇಲೆ ಇದಕ್ಕೆ ಒಣ ಖಾರ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ್ರಿ. ಇವಾಗ ಇದಕ್ಕೆ ಉಪ್ಪು ಎಷ್ಟು ಬೇಕಾಕೈತೆ ನೋಡಿರಿ, ಉಪ್ಪು ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಒಣ ಖಾರ ಹಾಕೊಳ್ಳೋಣ್ರಿ ಇದಕ್ಕೆ. ಇಲ್ಲಿ ನೋಡ್ಬೋದು ರೀ ನೀವು, ಒಂದು ಸ್ಪೂನ್ ಆಗುವಷ್ಟು ನಾನು ಒಣ ಖಾರ ಹಾಕೊಳತ್ತೀನಿ. ಇನ್ನೂ ಸ್ವಲ್ಪ ಹಾಕೊಳ್ಳೋಣ್ರಿ, ಖಾರ ಖಾರವಾಗಿರ್ಬೇಕು ಅಂದ್ರೆ ಚಲೋ ಆಕೈತಿ. ಹ್ಞೂ, ಇವಾಗ ಗ್ಯಾಸ್ ಆನ್ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಇದೆಲ್ಲ. ಇಲ್ಲಿ ನಾವು ಸ್ಲೋ ಫ್ಲೇಮ್ದೊಳಗಿಟ್ಟೆ ಇದೆಲ್ಲ ಮಿಕ್ಸ್ ಮಾಡ್ಕೊಂಡ್ರಿ. ಇವಾಗ ತತ್ತಿ ಒಡೆದು ಹಾಕೊಂಬಿಡೋಣ ಅದ್ರೊಳಗೆ. ಇಲ್ಲಿ ನೋಡಿರಿ, ಇದು ತತ್ತಿ ಒಡೆದು ಹಾಕಿ ನಾನು ಎಲ್ಲ ಮಿಕ್ಸ್ ಮಾಡ್ಕೊಂಡೆ. ಇವಾಗ ಸ್ವಲ್ಪ ನೀರು ಹಾಕೊಳ್ಳೋಣ್ರಿ ಇದಕ್ಕೆ. ಎಲ್ಲರಿಗೂ ಆಗಬೇಕಲ್ಲ ರೀಪ, ಹಾಗಾಗಿ ಮಮ್ಮಿ ನನ್ನ ಹತ್ರ ಸ್ವಲ್ಪ ತಿನ್ನಂಗೆ ಮಾಡೋ ಇದೆಲ್ಲ ಹಾಕಿ ಅದಕ್ಕೆ ಕೆಲಸ ಆತಿ ಅಂತ ಅನ್ನತ್ತಾರೆ. ಸೋಯಾ ಸಾಸ್ ಅದಕ್ಕೆ ಅದೆಲ್ಲ ಹಾಕಿದಕ್ಕೆ ಅದಕ್ಕೇನು ಹಾಕಲ್ಲ ಆಗಲ್ಲ ರೀ. ಸ್ವಲ್ಪ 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 ಹಾಕೊಂಡು ತಿಂದ್ರೆ ಚಲೋ ಆಕೈತಿ ಅಂತಂದು ಹಾಕಿದ್ದೆ ರೀ, ಚಲೋ ಆಕೈತಿ ಅಂತಂದು. ಇವಾಗ ಇದೆಲ್ಲ ಮಿಕ್ಸ್ ಆಗತ್ತೆ ರೀ. ಇವಾಗ ರೈಸ್ ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇಲ್ಲಿ ನಾನು ರೈಸ್ ಹಾಕಿ ಮಿಕ್ಸ್ ಮಾಡಿದ್ದೆ ರೀ. ಆಮೇಲೆ ಇದು ನಾವೇನಾದ್ರು ಡ್ರೈ ಮಾಡ್ಕೊಂಡಿದ್ದಿಲ್ಲ ರೀ ಎಗ್ಗ, ಅದು ಕೂಡ ಹಾಕಿ ನಾನಿಲ್ಲಿ ಮಿಕ್ಸ್ ಮಾಡಿದ್ದೆ, ನೋಡ್ಬೋದು ನೀವು ಇಲ್ಲಿ. ಇವಾಗ ಇದು ಸ್ವಲ್ಪ ಹೊತ್ತು ಬಿಟ್ಟು ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ ರೀ. ಇಲ್ಲಿ ನೋಡಿರಿ, ಒಂದು ಸ್ವಲ್ಪ ಉಪ್ಪು ತೊಗೊಂಡೇನಿ, ಆಮೇಲೆ ಕಡೆ ಗರಂ ಮಸಾಲ ತೊಗೊಂಡೇನಿ. ಎರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ ಇದು. ಯಾಕಂತಂದ್ರೆ ಇಲ್ಲಿ ಉದ್ದಾಗಿ ಕಟ್ ಮಾಡಿದಂತಹ ಮೆಣಸಿನ್ಕಾಯಿ ಅದಾವೆ ರೀ, ಕಟ್ ಮಾಡಿಲ್ಲ ರೀ. ಹಂಗೆ ಇಲ್ಲಿ ನಡಕ್ಕೆ ಸಿಡಿದೈತಿ, ಹಾಗಾಗಿ ಇದ್ರೊಳಗೆ ಇದು ಮಸಾಲೆ ಏನೈತಲ್ಲ ಎಲ್ಲ ತುಂಬಿಡೋಣ್ರಿ ಇದು. ಅಂದ್ರೆ ಮೆಣಸಿನ್ಕಾಯಿ ಕರ್ಕೊಳಕ್ಕೆ ಇಲ್ಲೇ ಬಾಳ್ಗೆನೂ ಕಾಯ್ಕಿಟ್ಟೆ ನಾನು ಎಣ್ಣೆ ಹಾಕಿ ಅದ್ರೊಳಗೆ ಎಣ್ಣೆ ಬಿಸಿ ಆಗಿರ್ಬೇಕು. ಇವಾಗ ಪಟ ಪಟ ಅಂಥೇಳಿ ಮೆಣಸಿನ್ಕಾಯಿ ಕರ್ಕೊಂಬಿಡ್ರಿ. ಅಲ್ಲಿವರೆಗೂ ನಮ್ದು ಎಗ್ ರೈಸನು ರೆಡಿ ಆಗಿಬಿಡ್ತೈತಿ. ಇಲ್ಲಿ ನೋಡಿರಿ, ಮೆಣಸಿನ್ಕಾಯಿ ಹಾಕೀನಿ. ಇವಾಗ ಫ್ರೈ ಮಾಡ್ಕೊಂಬಿಡೋಣ್ರಿ ಎಣ್ಣೆದೊಳಗೆ. ಚಟ್ ಪುಟ್ ಚಟ್ ಪುಟ್ ಅಂದವ್ರಿಪ್ಪ ಇವು. ಸ್ವಲ್ಪ ಕೆಂಪಗೆ ಆಗಂಗೆ ಹುರ್ಕೊಳ್ಳೋಣ್ರಿ.
ಇಲ್ಲಿ ನೋಡ್ರಿ, ಈ ರೀತಿ ಆಗತೈತಲ್ಲ, ಈ ರೀತಿ ಆಗ್ಬೇಕು ನೋಡ್ರಿ ಅದು ಮೆಣಸಿನ್ಕಾಯಿ ಎಲ್ಲ. ಇನ್ನೊಂದು ಸ್ವಲ್ಪ ಮೆತ್ತಗಾಗೋವರೆಗೂ ಹುರ್ಕೊಳ್ಳೋಣ್ರಿ. ಇವಾಗ ಇದು ಇಲ್ಲೇ ರೆಡಿ ಆದು ಗ್ಯಾಸು ಆಫ್ ಮಾಡ್ಕೊಂಬಿಡೋಣ್ರಿ. ಇವಾಗ ಇಲ್ಲಿ ಮೆಣಸಿನ್ಕಾಯಿ ಎಲ್ಲ ತೊಗೊಂಬಿಡೋಣ್ರಿ. ಎಣ್ಣೆಲ್ಲ ಬಸ್ಕೊಂಡು ತಗೊಂಡು ಇದ್ರ ಮೇಲೆ ಹಾಕೊಳ್ಳೋಣ್ರಿ, ಅಲ್ಲೊಂದು ಇಲ್ಲೊಂದು ಅಂತ ಹೇಳಿ. ಇಲ್ಲಿ ನೋಡ್ರಿ, ನಮ್ದು ಎಗ್ ರೈಸನ್ನು ರೆಡಿ ಆಗಿತ್ತು. ಆಮೇಲೆ ಅದ್ರ ಮೇಲೆ ಇದು ಹಾಕ್ಕೊಂಡೆ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಬಿಡೋಣ್ರಿ. ಕೊತ್ತಂಬರಿ ಸೊಪ್ಪು ಹಾಕೊಂಡು ಇವಾಗ ನಮ್ಮದು ಎಗ್ ರೈಸ್ ರೆಡಿ ಆಯ್ತು ನೋಡ್ರಿಪ್ಪ. ನಮ್ದು ಎಗ್ ರೈಸ್ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಇಲ್ಲ ನಮ್ಮ ಮಮ್ಮಿ ರೊಟ್ಟಿ ಮಾಡತ್ತಾರಿ. ತತ್ತಿ ಪಲ್ಯ ಮಾಡಿದ್ದೆ ಮಮ್ಮಿ ನೀನು?
ಹಾಗೆ ಐತೆ ಮತ್ತೆ ತತ್ತಿ ಸಾರು ತತ್ತಿ ಸಾರು ಮಾಡಿಟ್ಟ ರೊಟ್ಟಿ ಮಾಡಕಂತೆ ನಾನು.
ರೆಡಿ ಆಗೈತೆ?
ಹ್ಞೂ
ಹ್ಞೂ, ಇಲ್ಲಿ ತತ್ತಿ ಸಾರು ರೆಡಿ ಆಯ್ತು ನೋಡ್ರಿ. ರೊಟ್ಟಿನ ರೆಡಿ ಆಗತ್ತು.
ಹ್ಞೂ ಇದ್ದ ತಗೊಂಡು ರೊಟ್ಟಿ ರೆಡಿ ಹಾಕತ್ತೆ ಮಸ್ತಾಗಿ ಉಬ್ಬಿದ ರೊಟ್ಟಿ.
ಹ್ಞೂ.
ಹ್ಞೂ ಇವಾಗ ನೋಡ್ರಿಪ್ಪ, ನಾನು ಅಂಗಡಿ ಹೋಗ್ತೀನಿ ರೀ. ಟೈಮ್ ಅಲ್ಲಿ ಒಂಬತ್ತು ಗಂಟೆ ಆಯ್ತು. ಯಾಕಂದ್ರೆ ಗಣಪತಿ ಹಬ್ಬ ಐತಲ್ರಿ, ಹಾಗಾಗಿ ಗಿರಾಕಿಲ್ರಿ. ಆಸಿಫ್ ತೊಗೊಂಬಂದು ಹೋಗಿ ಬರ್ಲಮ್ಮ ನಾನು.
ಇಲ್ಲಿ ಮಮ್ಮಿ ಮತ್ತು ಅರ್ಷಿಯ, ತಾದಿ, ಪಪ್ಪ ಎಲ್ಲರೂ ಊಟ ಮಾಡತ್ತಾರ್ರಿ. ನಂದು ಆಸಿಪದು ಊಟ ಆತ್ರಿಪ್ಪ. ನಾವು ಎಗ್ ರೈಸ್ ಮಾಡ್ಕೊಂಡು ತಿಂದ್ವಿ, ಹೊಟ್ಟೆ ತುಂಬ್ತು.
ತಿಂದ್ರೆ ಎಗ್ ರೈಸ್ ಮಾಡ್ಕೊಂಡು ನಾನು ತಾಡ್ತಾಂಬರ್ವಾ, ನಾನು ಒಂದು ಎಗ್ ರೈಸ್ ನೋಡ್ತೀನಿ ಹೆಂಗೈತೆ
ಹಾಂ. ಹ್ಞೂ ಹ್ಞೂ.
ಅಂತ. ಊಟ ಆತ್ರಿ. ನಮ್ಮ ಸುಲ್ತಾನ್ ಬಂದ, ಮತ್ತು ಅವನು ಎಗ್ ರೈಸ್ ಉಣ್ಣಾಕತ್ತಾರೆ. ಅರಿಪ್ ನಿಮ್ಮ ಮೊದ್ಲ ಉಂಡ್ಬಿಟ್ಟಿದ್ದೇನೆ ಈಗ. ಹ್ಞೂ ಚಲೋ ಆಯ್ತು.
ಮುಂದೆ ಕುಂತೆ ನಾನು ಆಗಲಿ.
ನಾವು ಬಂದ್ವಿ, ಮಳಿ ಬರಾಕತ್ ನೋಡಿ, ಮಳಿ ಜಿಟ್ ಜಿಟಿ.
ನೀನೇನು ಹಂಗೆ ಬಂದೈತಿ ಬಂತ್ರಿ ಮಳೆ ಬರ.
ಹ್ಞೂ ಹೌದು.